ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಖಂಡಿತವಾಗಿಯೂ ಹೆಂಡತಿ, ನಿನ್ನ ಅಚ್ಚನಿಗೆ ಟ್ರೀಟ್ಮೆಂಟ್ ಕೊಡಿಸುವ ಜವಾಬ್ದಾರಿ ನನ್ನದು. ಆದರೆ ನಮ್ಮ ಬದುಕಿಗೆ, ನನ್ನ ಪ್ರೀತಿಗೆ ಒಂದು ಅವಕಾಶ ಕೊಡುವ ಜವಾಬ್ದಾರಿ ನಿನ್ನದು ಎಂದು ಅವನು ಕೂಡ ನಿರ್ಧರಿತ ಧ್ವನಿಯಲ್ಲಿ ಹೇಳುತ್ತಾನೆ. ಅವನ ಮಾತಲ್ಲಿ ಮಾತ್ರವೇ ಅಲ್ಲ, ಮುಖದ ಮೇಲೂ ಸಂತೋಷವೇ ತುಂಬಿ ತುಳುಕುತ್ತಿತ್ತು. ಕೊನೆಗೂ ತನ್ನ ಹೆಂಡತಿ ತನ್ನೊಂದಿಗೆ ಬದುಕಲು ಒಪ್ಪಿಕೊಂಡಳೆನ್ನುವ ಪ್ರಾಮಾಣಿಕ ಸಂತೋಷ ಎದ್ದು ಕಾಣುತ್ತಿತ್ತು. ಅವನ ಕಣ್ಣುಗಳಲ್ಲಿ ಅಷ್ಟು ಸಂತೋಷವನ್ನು ಕಂಡಾಗ ಆ ಹೆಣ್ಣಿನ ಮನಸ್ಸು ಮಾತ್ರ ಸಣ್ಣದಾಗಿ ಮುದುರಿತ್ತು. ಛೇ, ನಾನಿಲ್ಲಿ ಸ್ವಾರ್ಥಿಯ ಹಾಗೆ ಯೋಚನೆ ಮಾಡ್ತಾ ಇದ್ದೀನಾ? ನನ್ನ ಅಚ್ಚನ ಉಳಿವಿಗಾಗಿ ಇವನ ಫೀಲಿಂಗ್ಸ್ ಜೊತೆ ಆಟವಾಡ್ತಾ ಇದ್ದೀನಾ ಎಂದವಳು ಯೋಚಿಸುವಾಗಲೇ ಮಲಗಿದ್ದ ಭಂಗಿಯಲ್ಲೇ ಅವಳ ಬಳಿ ಸರಿದು ಅವಳನ್ನೇ ಗಟ್ಟಿಯಾಗಿ ಅಪ್ಪುವ ಶೌರ್ಯ, thank you ಹೆಂಡತಿ, thank you so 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 much ಹೆಂಡತಿ. ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನಾವಿಬ್ಬರು ಹೀಗೆ ಪರ್ಸ್ನಲ್ ಆಗಿ ಮಾತಾಡೋಕೆ ನಮಗೆ ಸ್ವಲ್ಪ ಟೈಮ್ ಬೇಕಿತ್ತು ಅಲ್ವಾ? ಈ ರೀತಿ ಪ್ರತ್ಯೇಕವಾದ ಸ್ಥಳ ಬೇಕಿತ್ತು. ಅಲ್ಲಾದರೆ ನೀನು ನಿನ್ನ ಕೆಲಸದಲ್ಲಿ ಮುಳುಗಿ ಹೋಗ್ತಿದ್ದೆ. ಈಗ ಬೇರೆ ಹೀರೋಯಿನ್ ಆಗಿದ್ಯಾ, ನಿನ್ನ ಸುತ್ತಲೂ ಒಬ್ಬರಲ್ಲ ಒಬ್ಬರು ಅಂತ ಜನ ಇದ್ದೇ ಇರ್ತಾರೆ. ಹಾಗಾಗಿ ನನಗೆ ಒಂಟಿಯಾಗಿ ಸಿಗ್ತಾ ಇರಲಿಲ್ಲ ನೀನು. ಈಗ ನೋಡು, ನೀನು ನನ್ನ ಮನವಿಗೆ ಒಪ್ಪಿಗೆ ಕೊಟ್ಟೆ. ನನಗಂತೂ ತುಂಬ ಖುಷಿಯಾಗ್ತಾ ಇದೆ ಹೆಂಡತಿ. ಇನ್ಮೇಲೆ ವರ್ಷಕ್ಕೆ ಎರಡೆರಡು ಹರಕೆ ತೀರಿಸಿ ಬಿಡ್ತೀನಿ ಎಂದವನು ಅತ್ಯಂತ ಸಂತೋಷದಿಂದಲೇ ಹೇಳಿ ಅವಳ ಮುಖದ ಮೇಲೆಲ್ಲ ಪುಟ್ಟ ಪುಟ್ಟ ಮುತ್ತಿಟ್ಟು ಅವಳನ್ನು ಮತ್ತೆ ಗಟ್ಟಿಯಾಗಿ ಅಪ್ಪಿದರೆ ಅವನ ಎದೆ ಬಡಿತದ ಅನುಭವವಾಗಿತ್ತು ಅವಳಿಗೆ. ಅತ್ಯಂತ ಸಂತೋಷದಿಂದ ಅವನ ಹೃದಯ ಬಡಿತ ತುಸು ವೇಗ ಪಡೆದುಕೊಂಡಿದೆ ಎನ್ನುವುದನ್ನು ಅವಳು ಗಮನಿಸುತ್ತಾಳೆ. ಜೊತೆಗೆ ಒಳಗೊಳಗೆ ಪಾಪ ಪ್ರಜ್ಞೆ ಕಾಡುತ್ತಿದ್ದರೂ ಒಮ್ಮೆಲೆ ತಲೆ ಕೊಡವಿದ ಐಕ್ಯ, ಇಲ್ಲ, ನಾನು ಮಾಡ್ತಾ ಇರೋದು ಸರಿಯಾಗಿದೆ ಎಂದುಕೊಳ್ಳುತ್ತಾ ನಿಧಾನವಾಗಿ ಅವನಿಂದ ದೂರ ಸರಿದು ಅವನನ್ನೇ ನೋಡುತ್ತಾಳೆ. ಅವನು ಕೂಡ ಅವಳನ್ನು ನೋಡುವಾಗ, ಹಾಗೊಂದು ವೇಳೆ ನಾನು ನಿನಗೊಂದು ಅವಕಾಶ ಕೊಟ್ಟರೂ ಈಗಾಗಲೇ ನಾನು ಒಪ್ಪಿಕೊಂಡಿರುವ ಕಮಿಟ್ಮೆಂಟ್ಗಳನ್ನು ಕ್ಲಿಯರ್ ಮಾಡಲೇಬೇಕು. ಈಗಾಗಲೇ ಸಾಕಷ್ಟು ಸಿನಿಮಾಗಳಿಗೆ ಸಹಿ ಮಾಡಿದ್ದೀನಿ, ಅದೆಲ್ಲವನ್ನು ಮುಗಿಸಬೇಕು. ನಂತರವೇ ನಿನ್ನೊಂದಿಗೆ ಬದುಕಲು ಬರ್ತೀನಿ. ಅಲ್ಲಿಯವರೆಗೂ ಈಗ ಇರುವಂತೆಯೇ ಇರಬೇಕು. ನಮ್ಮಿಬ್ಬರ ಒಪ್ಪಂದ ಹೊರಗೆ ಬರಬಾರ್ದು ಶೌರ್ಯ. ಇಬ್ಬರು ಬೇರೆ ಬೇರೆ ಮನೆಯಲ್ಲೇ ವಾಸ ಮಾಡಬೇಕು ಎನ್ನುತ್ತಾಳೆ ಐಕ್ಯ. ಈ ಮಾತು ಮಾತ್ರ ಅವನಿಗೆ ಇಷ್ಟವಾಗಲಿಲ್ಲ. ಅದೆಲ್ಲ ಆಗಲ್ಲ ಹೆಂಡತಿ, ಈ ಕಂಡೀಷನ್ಗೆ ನನ್ನ ಒಪ್ಪಿಗೆ ಇಲ್ಲ ಎಂದವನು ಮುಖವನ್ನು ದಪ್ಪ ಮಾಡಿದಾಗ, ನಾನು ಬೇಕೋ ಬೇಡವೋ ಎಂದು ಕೋಪದಲ್ಲಿ ಕೇಳುತ್ತಾಳೆ ಐಕ್ಯ. ಬೇಕು ಹೆಂಡತಿ, ಆದರೂ ಎಂದು ಶೌರ್ಯ ರಾಗ ಎಳೆದರೆ, ಬೇಕು ಅಂದರೆ ನಾನು ಹೇಳ್ದಂತೆ ಕೇಳಬೇಕು ಶೌರ್ಯ. ಇದುವರೆಗೂ ಎಲ್ಲವೂ ನಿನ್ನ ಇಷ್ಟದಂತೆ ನಡೆದಿದೆ, ಇನ್ನಾದರೂ ನನ್ನ ಇಷ್ಟದಂತೆ ನಡೆಯೋಕೆ ಬಿಡು. ನಾನು ಒಪ್ಪಿಕೊಂಡಿರುವ ಸಿನಿಮಾಗಳೆಲ್ಲವನ್ನು ಮುಗಿಸುವವರೆಗೂ ಈಗ ಇರುವಂತೆಯೇ ಇರೋಣ. ಒಂದು ವೇಳೆ ನಾವಿಬ್ಬರು ಮತ್ತೆ ಒಂದಾಗ್ತಾ ಇದ್ದೀವಿ ಎನ್ನುವ ವಿಚಾರ ಹೊರಗೆ ಬಂದರೆ ಮತ್ತೆ ಇಬ್ಬರು ಸುದ್ದಿಯಲ್ಲೇ ಇರ್ತೀವಿ.
ಅದು ನನ್ನ ಕರಿಯರ್ ಮೇಲೆ, ನನ್ನ ಇಮೇಜ್ ಮೇಲೆ ಪ್ರಭಾವ ಬೀರುತ್ತೆ. ಅದರಿಂದ ನನ್ನನ್ನು ನಂಬಿಕೊಂಡು ದುಡ್ಡು ಹಾಕಿರುವ ಪ್ರೊಡ್ಯೂಸರ್ಗೆ ನಷ್ಟವಾಗಬಹುದು. ನೀನು ಕೂಡ ಒಬ್ಬ ಪ್ರೊಡ್ಯೂಸರ್ ಆಗಿದ್ದೆ ಅನ್ನೋದನ್ನು ಮರಿಬೇಡ. ಪಾಪ ಎಷ್ಟೋ ಜನ ಸಾಲ ಮಾಡಿ ಹಣವನ್ನು ಸಿನಿಮಾಗೆ ಹಾಕ್ತಾರೆ. ಅಂಥವರಿಗೆ ನಮ್ಮಿಂದ ಮೋಸವಾಗಬಾರ್ದು ಎಂದು ಐಕ್ಯ ಸ್ವಲ್ಪ ಮೃದುವಾಗಿ ಮಾತನಾಡುತ್ತಾಳೆ. ಅದೇನೋ ಒಪ್ಪಿಕೊಳ್ತೀನಿ ಹೆಂಡ್ತಿ, ನೀನು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಬೇಕು ಅಂದರೂ ಪರವಾಗಿಲ್ಲ, ಆದರೆ ಬೇರೆ ಬೇರೆ ಮನೆ ಯಾಕೆ ಅಂತ ಕೇಳ್ತಾ ಇದ್ದೀನಿ. ನಾವು ಒಟ್ಟಿಗೆ ಇರೋಣ ಬಿಡು, ನನ್ನ ಮನೆಯಿಂದಲೇ ಶೂಟಿಂಗ್ಗೆ ಹೋಗು, ಇನ್ಮೇಲೆ ನಾವು ಒಟ್ಟಾಗಿರ್ತೀವಿ ಅಂತ ಅನೌನ್ಸ್ ಮಾಡೋಣ ಬಿಡು. ನಾನು ಕೂಡ ಡೈವರ್ಸ್ನ ವಾಪಸ್ ತಗೋತೀನಿ. ಎಷ್ಟೋ ಹೀರೋ ಹೀರೋಯಿನ್ ತಮ್ಮ ಗಂಡ ಹೆಂಡತಿಯರ ಜೊತೆ ಡೈವರ್ಸ್ ತೆಗೆದುಕೊಳ್ಳೋಕೆ ಅಂತ ಕೋರ್ಟ್ಗೆ ಹೋಗಿರ್ತಾರೆ. ಆಮೇಲೆ ಮನಸ್ಸು ಬದಲಿಸಿ ನಾವು ಮತ್ತೆ ಚೆನ್ನಾಗಿರ್ತೀವಿ ಅಂತಾರೆ. ಆಗೆಲ್ಲ ಅವರ ಫ್ಯಾನ್ಸ್ ಖುಷಿ ಪಡ್ತಾರೆ ಹೆಂಡತಿ ಎಂದು ಅವಳ ಮನವೊಲಿಸಲು ಸಾಕಷ್ಟು ಪ್ರಯತ್ನ ಪಡ್ತಾನೆ ಶೌರ್ಯ. ಇರಬಹುದು ಶೌರ್ಯ, ಆದರೆ ಎಲ್ಲರ ವಿಚಾರದಲ್ಲೂ ಹಾಗೆ ಆಗಲ್ಲ. ಎಷ್ಟೋ ಹೀರೋಯಿನ್ಗಳು ತಮಗೆ ಮದುವೆ ಆದ ವಿಚಾರವನ್ನೇ ಗುಟ್ಟಾಗಿಡ್ತಾರೆ ಅನ್ನೋದು ಕೂಡ ಗೊತ್ತು ತಾನೇ. ಅದೇ ರೀತಿ ಏನಾದರೂ ನಮ್ಮ ವಿಚಾರದಲ್ಲಿ ಉಲ್ಟಾ ಹೊಡೆದ್ರೆ ಒಬ್ಬ ಪ್ರೊಡ್ಯೂಸರ್ಗೆ ನಷ್ಟವಾಗುತ್ತೆ. ಅದಕ್ಕಾಗಿಯೇ ನನ್ನ ಸಿನಿಮಾ ಮುಗಿಯುವವರೆಗೂ ನಾವಿಬ್ಬರು ದೂರವೇ ಇರೋಣ ಎಂದವಳು ತನ್ನ ಮಾತಲ್ಲಿ ಗಟ್ಟಿಯಾಗೇ ಇದ್ದಳು. ಕೊನೆಗೆ ಪೆಚ್ಚು ಮೋರೆಯಲ್ಲಿಯೇ ಇನ್ನು ಕಂಪ್ಲೀಟ್ ಆಗಬೇಕಾಗಿರೋ ಒಟ್ಟು ಎಷ್ಟು ಸಿನಿಮಾವಿದೆ ಎಂದು ಪ್ರಶ್ನಿಸಿದ ಶೌರ್ಯನಿಗೆ ಅವಳು 7 ಎಂದ ಕೂಡಲೇ ಕೋಪ ಬಂದು ಬಿಟ್ಟಿತ್ತು. ಏನು 7 ಸಿನಿಮಾಗಳಿಗೆ ಸೈನ್ ಮಾಡಿದ್ದೀಯಾ? ಯಾವಾಗ ಇಷ್ಟು ಸಿನಿಮಾಗೆ ಸೈನ್ ಮಾಡಿದೆ? ನನಗೆ ಗೊತ್ತಿರುವ ಪ್ರಕಾರ 4 ಸಿನಿಮಾಗಳು ಮಾತ್ರವೇ ನಿನ್ನ ಕೈಯಲ್ಲಿದ್ದಿದ್ದು. ಬೇಕಾದರೆ ಎಲ್ಲದರ ಹಣವನ್ನು ನಾನೇ ಕೊಡ್ತೀನಿ ಬಿಡು, ನೀನು ಆ್ಯಕ್ಟಿಂಗ್ ಮಾಡಬೇಡ ಎಂದವನು ಜೋರು ಮಾಡುವಾಗ, ಇದೇ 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 ಈ ನಿನ್ನ ಜೋರು ದರ್ಪವೇ ನನಗೆ ಇಷ್ಟವಾಗಲ್ಲ. ನಿನಗೆ ಸ್ವಲ್ಪ ಸದರ ಕೊಟ್ಟರು ಸಾಕು, ಈ ರೀತಿ ನನ್ನನ್ನು ಕಂಟ್ರೋಲ್ ಮಾಡೋಕ್ಕೆ ಬರ್ತೀಯ. ಇನ್ನು ನಿನ್ನ ಜೊತೆಯಲ್ಲೇ ಇದ್ದರೆ ಇದೇ ಹಣೆ ಬರಹವಾಗಿ ಹೋಗುತ್ತೆ. ನನ್ನ ಬದುಕನ್ನು ನನ್ನ ಇಷ್ಟದಂತೆ ಎಂಜಾಯ್ ಮಾಡೋಕ್ಕೆ ಬಿಡಲ್ಲ ನೀನು. ಎಲ್ಲದಕ್ಕೂ ಕಂಡೀಷನ್ ಹಾಕ್ತೀಯ. ಯಾರ ಜೊತೆಗೂ ಮಾತಾಡಬೇಡ, ಯಾರ ಜೊತೆಗೂ ನಗಬೇಡ, ಕೈ ಹಿಡಿದು ನಡಿಬೇಡ, ಡ್ಯಾನ್ಸ್ ಮಾಡಬೇಡ, ಹೀಗೆ ಸಾವಿರಾರು ಕಂಡೀಷನ್ಸ್. ಪ್ರೀತಿ ಅನ್ನೋದು ಬೆಳಕಿನ ಹಾಗೆ ಶೌರ್ಯ. ನಮ್ಮ ಮುಷ್ಟಿಯಲ್ಲಿ ಹಿಡಿದರೆ ಮುಷ್ಟಿ ಮಾತ್ರವೇ ಬೆಳಕು. ಅದೇ ಮುಷ್ಟಿಯನ್ನು ತೆರೆದರೆ ನಮ್ಮ ಸುತ್ತಲೂ ಬೆಳಕನ್ನು ಪಸರಿಸುವ ಹಾಗೆ ಪ್ರೀತಿ ಕೂಡ ನಮ್ಮನ್ನು ಆಳಲು ಆರಂಭಿಸುತ್ತದೆ. ನಾವು ಪ್ರೀತಿಗೆ ಗುಲಾಮರಾಗಬೇಕು ಶೌರ್ಯ. ಪ್ರೀತಿಯನ್ನು ನಮ್ಮ ಹಿಡಿತದಲ್ಲಿಡುವ ಪ್ರಯತ್ನ ಮಾಡಬಾರ್ದು. ಹಾಗೆ ಮಾಡಿದರೆ ಆ ಪ್ರೀತಿ ನಲಗುತ್ತದೆ. ನೀನು ಇದುವರೆಗೂ ಅದೇ ಕೆಲಸವನ್ನೇ ಮಾಡಿದ್ದು, ಇನ್ನು ಮುಂದೆಯೂ ಹಾಗೆ ಮಾಡ್ತೀನಿ ಅಂದರೆ ನಾನು ಒಪ್ಪಲ್ಲ. ನಿನ್ನ ಪಾಸಿಟಿವ್ನೆಸ್ನ ಸಹಿಸಿ ಸಹಿಸಿ ಸಾಕಾಗಿ ಹೋಗಿದ್ದೀನಿ ನಾನು.
ಕನ್ನಡದಲ್ಲಿ 2 ಸಿನಿಮಾಗೆ ಸೈನ್ ಮಾಡಿದ್ದೀನಿ. ಅದರಲ್ಲಿ ಸಾಮ್ರಾಟ್ ಜೊತೆಗಿನ ಸಿನಿಮಾ ಇನ್ನೇನು ಒಂದು ವಾರದೊಳಗೆ ಮುಗ್ದೇ ಹೋಗುತ್ತೆ. ಮತ್ತೊಂದು ಸಿನಿಮಾ ಅರ್ಧ ಆಗಿದೆ. ಉಳಿದಂತೆ ತಮಿಳಲ್ಲಿ 2, ತೆಲುಗು ಮತ್ತು ಮಲಯಾಳಂನಲ್ಲಿ ಒಂದೊಂದು, ಹಿಂದಿಯಲ್ಲಿ ಒಂದು, ಒಟ್ಟು 7 ಸಿನಿಮಾಗಳಿವೆ ನನ್ನ ಕೈಯಲ್ಲಿ. ಹಾಗೆ ಈಗಾಗಲೇ ಎಲ್ಲರಿಗೂ ಸಹಿ ಹಾಕಿ ಕೊಟ್ಟು ಅಡ್ವಾನ್ಸ್ ಹಣವನ್ನು ಸಹ ಪಡೆದಿದ್ದೀನಿ. ಅದರಲ್ಲೇ ಕಿಟ್ಟು ಹೆಸರಿನ ಸೈಟ್ನಲ್ಲಿ ಮನೆ ಕಟ್ಟುವ ಪ್ಲ್ಯಾನ್ ಕೂಡ ಮಾಡಿದ್ದೀನಿ. ಅದೆಲ್ಲ ಮುಗಿದ ನಂತರವೇ ನಾನು ನಿನ್ನೊಂದಿಗೆ ಬರೋದು ಎಂದವಳಿಗೆ, ಒಂದೊಂದು ಸಿನಿಮಾಗೆ ಎಷ್ಟು ದಿನಗಳ ಕಾಲ್ ಶೀಟ್ ಕೊಟ್ಟಿದ್ದೀಯಾ ಹೆಂಡ್ತಿ ಎಂದು ಪ್ರಶ್ನಿಸುತ್ತಾನೆ ಶೌರ್ಯ. ಎಲ್ಲದಕ್ಕೂ 30 ದಿನಗಳ, ಅಂದರೆ ಒಂದೊಂದು ತಿಂಗಳ ಕಾಲ್ ಶೀಟ್ ಕೊಟ್ಟಿರೋದು ಶೌರ್ಯ. ನಾನು ಯಾವ ರೀತಿಯ ಪಾತ್ರಗಳನ್ನು ಒಪ್ಪಿಕೊಳ್ತೀನಿ ಅಂತ ನಿಂಗೂ ಗೊತ್ತು. ಸಿನಿಮಾದಲ್ಲಿ ಬರೀ ಗ್ಲ್ಯಾಮರ್ ಗೊಂಬೆಯಂತೆ ಓಡಾಡುವ ಪಾತ್ರಗಳನ್ನು ನಾನು ಇಷ್ಟಪಡೋದಿಲ್ಲ. ನನ್ನ ಪಾತ್ರಕ್ಕೆ ಒಂದು ತೂಕವಿದ್ದರೆ ಮಾತ್ರವೇ ನಾನು ಒಪ್ಪಿಕೊಳ್ಳುವುದು. ಈಗ ನಾನು ಯಾವ್ಯಾವ ಸಿನಿಮಾಗಳಲ್ಲಿ ಅಭಿನಯಿಸುತ್ತಿದ್ದೇನೋ ಎಲ್ಲ ಸಿನಿಮಾಗಳಲ್ಲೂ ನನ್ನ ಪಾತ್ರ ಬಹಳ ಪ್ರಮುಖವಾದದ್ದು ಶೌರ್ಯ. ನೀನೇ ಇಷ್ಟಪಡುವಷ್ಟು ಚೆನ್ನಾಗಿದೆ ನೋಡ್ಕೋ. ಅದರಲ್ಲೂ ನೀನೀಗ ಉರ್ಕೊಂಡು ಮಾತಾಡ್ತಾ ಇದ್ದೆ ನೋಡು ತಮಿಳು ಸಿನಿಮಾ, 3 ಹೀರೋಗಳು ಇಷ್ಟಪಡ್ತಾರೆ ಹಾಗೆ ಹೀಗೆ ಅಂತ. ಆ ಸಿನಿಮಾದ ಕೊನೆಯಲ್ಲಿ ನನ್ನ ಪಾತ್ರ ಉಳಿಯೋದೇ ಇಲ್ಲ, ಸತ್ತು ಹೋಗುತ್ತೆ. ತೆಲುಗು ಸಿನಿಮಾದಲ್ಲಿ ಹಳ್ಳಿಯ ಗೃಹಿಣಿ, ಮಲಯಾಳಂನಲ್ಲಿ ಸೂಪರ್ ಕಾಪ್, ಹಿಂದಿಯಲ್ಲಿ psycho doctor, heroine cum villain, ಹೀಗೆ ಎಲ್ಲ ಚಿತ್ರಗಳಲ್ಲೂ ನನ್ನ ಪಾತ್ರಕ್ಕೊಂದು ತೂಕವಿದೆ. ಅಲ್ಲದೆ ಹಾಡಿನ ಶೂಟಿಂಗಿಗೆ ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತೆ ಅನ್ನೋದು ನಿನಗೂ ಕೂಡ ಗೊತ್ತು. ಹೀರೋಯಿನ್ ಚೆನ್ನಾಗಿ ಡ್ಯಾನ್ಸ್ ಮಾಡಿದರೂ ಹೀರೋ ಸರಿಯಾಗಿ ಸ್ಟೆಪ್ ಹಾಕದೆ ಹೋದರೆ ಹೆಚ್ಚು ಸಮಯ ವ್ಯರ್ಥವಾಗುತ್ತೆ. ಹಾಗಾಗಿ ಕನಿಷ್ಠ ಅಂದರೂ ಇನ್ನು 6 ತಿಂಗಳು ನೀನು ನನ್ನಿಂದ ದೂರವೇ ಇರಬೇಕು. ಅಷ್ಟರಲ್ಲಿ ನನ್ನ ಅಚ್ಚ ಕೂಡ ಸರಿಯಾಗ್ತಾರೆ ತಾನೇ, ಆಮೇಲೆ ನಾನು ನಿನ್ನ ಜೊತೆಗೆ ಬರ್ತೀನಿ ಬಿಡು ಎನ್ನುತ್ತಾಳೆ ಐಕ್ಯ. ಆದರೂ ಅವನಿಗೆ ಮಾತ್ರ ಅವಳ ಆ ಕಂಡೀಷನ್ಗಳು ಒಪ್ಪಿಗೆ ಇಲ್ಲ. ನನ್ನೊಂದಿಗೆ ಬದುಕಲು ಒಪ್ಪಿದ ಮೇಲೆ ಯಾಕೆ ದೂರ ಹೋಗಬೇಕು ಅನ್ನೋದು ಅವನ ವಾದ. ಇದ್ದಕ್ಕಿದ್ದಂತೆ ಹೊಸ ವಿಚಾರವೊಂದು ನೆನಪಾದ ಹಾಗೆ ಶೌರ್ಯ, ನೀನು ನನಗೆ ಕ್ಷಮೆ ಕೊಟ್ಟಿದ್ದೀಯಾ ತಾನೇ ಎಂದು ಪ್ರಶ್ನಿಸಿದಾಗ, ಇಷ್ಟು ಹೊತ್ತು ಜೊತೆಯಲ್ಲಿ ಬಾ ಒಟ್ಟಿಗೆ ಇರೋಣ ಎನ್ನುತ್ತಿದ್ದವನಿಗೆ ಅದ್ಯಾವಾಗ ಜ್ಞಾನೋದಯವಾಯಿತು, ಇದ್ದಕ್ಕಿದ್ದಂತೆ ಕ್ಷಮೆಯ ಬಗ್ಗೆ ಮಾತಾಡ್ತಾ ಇದೀಯಾ ಎಂದು ಐಕ್ಯ ಪ್ರಶ್ನಿಸಿದರೆ, ಮೊದಲು ಉತ್ತರ ಕೊಡು ಹೆಂಡತಿ, ಕ್ಷಮೆ ಕೊಟ್ಟಿದ್ದೀಯಾ ತಾನೇ ಎಂದವನು ಪುಟ್ಟ ಮಗುವೊಂದು ಹಠ ಹಿಡಿದಂತೆ ಕೇಳುವಾಗ, ಕೊಟ್ಟಿದ್ದೀನಿ, ಅದಕ್ಕೆ ತಾನೇ ಜೊತೆಯಲ್ಲಿ ಬರ್ತೀನಿ ಅಂದಿದ್ದು, ಆದರೆ 6 ತಿಂಗಳ ನಂತರ ಅಂತ ಹೇಳ್ತಾ ಇರೋದು ಎಂದು ಗಂಭೀರವಾಗಿಯೇ ಹೇಳುತ್ತಾಳೆ ಐಕ್ಯ. ಸರಿ ಬಿಡು ಎಂದವನು ಅವಳ ನಡುವನ್ನು ಬಳಸಿ ಮತ್ತಷ್ಟು ಸನಿಹಕ್ಕೆಳೆದುಕೊಳ್ಳುವಾಗ ಅವರಿಬ್ಬರ ನಡುವೆ ಕೈಯನ್ನು ಅಡ್ಡವಿಡುವ ಐಕ್ಯ, ಈಗ ಬೆಳಗಿನ ಜಾವ 5 ಗಂಟೆ ಆಗಿರ್ಬೋದಾ ಸೈಕೋ? ಈ ಮಳೆ ಮತ್ತು ಮರಗಳೆಲ್ಲ ಎತ್ತರವಾಗಿರುವುದರಿಂದ ಕತ್ತಲೆಯ ಹಾಗೆ ಕಾಣ್ತಿದೆ ಅಲ್ವಾ? ಫೋನ್ ಕೂಡ ಆ ಕಡೆ ಆಯಿತು. ಒಮ್ಮೆ ಟೈಮ್ ಎಷ್ಟಾಯಿತು ಅಂತ ನೋಡು ಶೌರ್ಯ. ಯಾರಾದರೂ ಬಂದರೆ ನಾನು ಹೇಗೆ ಬಟ್ಟೆ ಬದಲಾಯಿಸೋದು? ಅದಕ್ಕೆ ಸ್ವಲ್ಪ ಬೆಳಕಾದ ಕೂಡಲೇ ಸೀರೆ ಉಟ್ಕೊಂಡು ಬಿಡ್ತೀನಿ, ಆದಷ್ಟು ಬೇಗ ಇಲ್ಲಿಂದ ಹೋಗೋಣ ಎನ್ನುತ್ತಾಳೆ.
ಅವಳು ಮಾತನ್ನು ಬದಲಿಸುವಾಗ ಅವಳ ಮುಖವನ್ನೇ ನೋಡುತ್ತಾ ಸುಮ್ಮನಾದ ಶೌರ್ಯ ಕೆಲ ನಿಮಿಷಗಳ ನಂತರ ಅವಳು ತಮ್ಮಿಬ್ಬರ ನಡುವೆ ಅಡ್ಡಕ್ಕೆ ಹಿಡಿದಿದ್ದ ಕೈಯನ್ನು ಸರಿಸಿ ಅವರಿಬ್ಬರ ನಡುವೆ ಗಾಳಿ ಕೂಡ ನುಗ್ಗಲು ಸ್ಥಳವಿಲ್ಲದಷ್ಟು ಭದ್ರವಾಗಿ ಅವಳನ್ನು ಒತ್ತಿ ಹಿಡಿಯಲು, ಛೇ ಬಿಡು ಶೌರ್ಯ, ಏನು ಮಾಡ್ತಾ ಇದೀಯಾ ನೀನು, ನನಗೆ ಹಿಂಸೆ ಅನಿಸುತ್ತೆ ಎನ್ನುತ್ತಾಳೆ ಐಕ್ಯ. ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ವಾ ಹೆಂಡತಿ? ನಾವಿಬ್ಬರು ಹೊಸದಾಗಿ ಮದುವೆ ಆಗಿದ್ದೀವ, ನೀನೇ ತಾನೇ ನನ್ನನ್ನು ಕ್ಷಮಿಸಿದ್ದೀನಿ, ನಮ್ಮ ಬದುಕಿಗೊಂದು ಅವಕಾಶ ಕೊಡ್ತೀನಿ ಅಂತ ಹೇಳಿದ್ದು. ಅಂದ ಮೇಲೂ ದೂರ ಯಾಕೆ ಹೋಗ್ತೀಯಾ? ಇನ್ನು ನಮ್ಮಿಬ್ಬರ ನಡುವಿನ ದೂರವನ್ನೆಲ್ಲ ಮುಗಿಸಿ ಬಿಡೋಣ. ಇಲ್ಲಿಂದ ಹೋದ ನಂತರ ನಿನ್ನ ಮಾತಿನಂತೆ ದೂರವಿರುವ ಪ್ರಯತ್ನ ಮಾಡಬೇಕಲ್ಲ, ಅದಕ್ಕೆ ಈಗಲೇ ಎಷ್ಟು ಸಾಧ್ಯವೋ ಅಷ್ಟು ಹತ್ತಿರವಾಗುವ ಪ್ರಯತ್ನ ಮಾಡ್ತಿದ್ದೀನಿ ಎಂದು ಪಿಸು ನುಡಿಯುತ್ತಲೇ ಅವಳ ಕೊರಳಲ್ಲಿ ಮುಖವನ್ನು ಹುದುಗಿಸಿದ ಶೌರ್ಯ, ಲೇ ಹೆಂಡ್ತಿ, ಇಲ್ಲಿಂದ ಹೋದ್ಮೇಲೂ ಕದ್ದು ಮುಚ್ಚಿ ಮೀಟ್ ಮಾಡ್ತಾ ಇರೋಣ. ನೀನೇನು ಬರೋದು ಬೇಡ, ನೀನು ಒಪ್ಪಿಗೆ ಕೊಟ್ಟರೆ ನಾನೇ ಎಲ್ಲಿಗೆ ಬೇಕಾದರೂ ಬರ್ತೀನಿ, ಬಟ್ ದೂರ ಇರೋದು ಬೇಡ. ದೈಹಿಕ ಸುಖಕ್ಕಾಗಿ ಅಲ್ಲ, ನಿನ್ನ ಸಾಂಗತ್ಯ ಸಿಕ್ಕರೂ ಸಾಕು ಎಂದು ಮೋಹಕವಾಗಿ ಪಿಸು ನುಡಿದು ಅವಳ ಕೊರಳ ಇಳಿಜಾರಿಗೆ ಬೆಚ್ಚಗೆ ಮುತ್ತಿಟ್ಟು ಶೃಂಗಾರಕ್ಕೆ ಕರೆಯುವ ಹಾಗೆ ಅವಳ ಕೊರಳ ನುಣುಪನ್ನು ಮೃದುವಾಗಿ ಕಚ್ಚಿದ ಕೂಡಲೇ ಅವನನ್ನು ದೂರಕ್ಕೆ ಸರಿಸುವ ಐಕ್ಯ, ನಂಗಿಷ್ಟವಿಲ್ಲ ಶೌರ್ಯ, ಕ್ಷಮೆ ಕೊಡ್ತೀನಿ ಅಂತ ಹೇಳಿದ್ದೀನಿ, ನಮ್ಮ ಬದುಕಿಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ದೀನಿ ನಿಜ, ಆದರೆ ಇದಕ್ಕೆಲ್ಲ ಅವಕಾಶ ಕೊಡಲ್ಲ. ನಾನಾಗಿ ನಾನೇ ಒಲಿದು ಬರುವವರೆಗೂ ನೀನು ಕಾಯಬೇಕು. ನಾನೇ ಬೇಕು ಅನ್ನೋದಾದರೆ ಕಾಯುವುದಾದರೆ ಕಾಯಿ, ಇಲ್ಲವಾದರೆ ಬೇರೆ ಯಾರನ್ನಾದರೂ ನೋಡ್ಕೊ, ನೋ ಪ್ರಾಬ್ಲಮ್ ಎಂದು ಒರಟಾಗಿ ಹೇಳುತ್ತಾಳೆ. ತಕ್ಷಣ ಅವಳ ಕೆನ್ನೆಗಳನ್ನು ಒತ್ತಿ ಹಿಡಿದು ತನ್ನತ್ತ ತಿರುಗಿಸಿಕೊಳ್ಳುವ ಶೌರ್ಯ, ನಿನ್ನ ಕಣ್ಣುಗಳಲ್ಲಿ ನನ್ನ ಬಗೆಗೆ ಒಲವು ಕಾಣುತ್ತಿಲ್ಲ ಹೆಂಡತಿ. ಆಗಿನಿಂದ ನಾನು ಕೂಡ ಗಮನಿಸುತ್ತಲೇ ಇದ್ದೀನಿ. ನಿನ್ನ ಕಣ್ಣಲ್ಲಿರೋದು ಬೇರೆಯೇ ಭಾವನೆ, ಆದರೂ ಬಾಯಲ್ಲಿ ಬೇರೆ ಮಾತು ಬರ್ತಿದೆ. ನೀನು ತುಂಬು ಮನಸ್ಸಿನಿಂದ ನನಗೆ ಕ್ಷಮೆ ಕೊಡಲಿಲ್ಲ, ಹಾಗೆ ನನ್ನ ಕ್ಷಮೆಯನ್ನು ನೀನು ಸ್ವೀಕರಿಸಿಲ್ಲ. ಕಾಟಾಚಾರಕ್ಕೆ ಒಪ್ಪಿಕೊಂಡಿದ್ಯಾ ಅಥವಾ ಯಾವುದೋ ಕಾರಣಕ್ಕೆ ನನ್ನನ್ನು ಸ್ವೀಕರಿಸುವ ಮನಸ್ಸು ಮಾಡಿದ್ದೀಯಾ? ಅದು ನಿನ್ನ ತಂದೆಯ ಟ್ರೀಟ್ಮೆಂಟ್ ಅಲ್ಲ ತಾನೇ ಎಂದು ಗಂಭೀರವಾಗಿ ಪ್ರಶ್ನಿಸಿದರೆ ಅವನ ನೋಟವನ್ನು ತಪ್ಪಿಸುತ್ತಾಳೆ ಐಕ್ಯ. ಮತ್ತೆ ಅವಳನ್ನು ಸಮೀಪಿಸುವ ಶೌರ್ಯ, ಬೇಡ ಹೆಂಡ್ತಿ, ಇದೆಲ್ಲ ಬೇಡ. ನೀನು ಎಂದಿಗೂ ಸ್ವಾರ್ಥಿಯಂತೆ ಯೋಚಿಸುವ ಹೆಣ್ಣಲ್ಲ. ನೀನು ಮಾಡ್ರನ್ ಮದರ್ ತೆರೇಸಾ, ಹಾಗಿದ್ರೇನೆ ಚಂದ. ಈ ವಿಚಾರದಲ್ಲೂ ಸ್ವಾರ್ಥಿಯಂತೆ ಯೋಚಿಸಬೇಡ ಎನ್ನುತ್ತಾನೆ. ಹಾಗೇನಿಲ್ಲ ಶೌರ್ಯ, ಯಾವ ಸ್ವಾರ್ಥವೂ ಇಲ್ಲ, ಏನೂ ಇಲ್ಲ. ಆಗಲೇ ಹೇಳಿದಂತೆ ನನ್ನ ಅಚ್ಚ ಒಪ್ಪಿದರೆ ನಿನ್ನೊಂದಿಗೆ ಬರಲು ನನಗೆ ಯಾವುದೇ ತಕರಾರಿಲ್ಲ.
ಈಗ ನೀನೇ ನನ್ನ ಅಚ್ಚನನ್ನು ಉಳಿಸಿಕೊಡ್ತೀಯಾ ಅಂದರೆ ಅವರು ಕೂಡ ಒಪ್ಪುತ್ತಾರೆ. ಅದಕ್ಕೆ ನಾನು ಕೂಡ ನಿನ್ನನ್ನು ಒಪ್ಪಿದ್ದು ಅಷ್ಟೇ. ನಮ್ಮಿಬ್ಬರ ಫ್ಯೂಚರ್ಗೋಸ್ಕರ 6 ತಿಂಗಳು ದೂರವಿರೋಣ ಅಂತ ಹೇಳಿದ್ದು. ಈ 6 ತಿಂಗಳಲ್ಲಿ ನಿನ್ನ ವರ್ತನೆಗಳಲ್ಲಿ ನಿಜವಾದ ಬದಲಾವಣೆಯನ್ನು ಕಾಣಲು ಬಯಸುತ್ತೇನೆ ನಾನು. ಇದುವರೆಗೂ ನೀನು ಎಷ್ಟೋ ಸುಳ್ಳು ಹೇಳ್ಕೊಂಡು ಬಂದ್ಯೋ ಅದೆಲ್ಲವನ್ನು ನಿಜ ಮಾಡ್ತೀಯಾ ಅಲ್ವಾ? ಒಳ್ಳೆಯವನಾಗಿ ಬದಲಾಗ್ತೀಯಾ ಅಲ್ವಾ ಎಂದು ಮೃದುವಾಗಿ ಕೇಳುತ್ತಾ ಅವನ ಕೆನ್ನೆಯ ಮೇಲೆ ತನ್ನ ಕೈ ಇಡುತ್ತಾಳೆ ಐಕ್ಯ. ಆಗ ಒಂದೆರಡು ನಿಮಿಷ ಅವಳನ್ನೇ ನೋಡುವ ಶೌರ್ಯ ಅವಳ ಎದೆಗೂಡಿನೊಳಗೆ ಮುಖವನ್ನಿಡುತ್ತಾ, ನಿನಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಹೆಂಡ್ತಿ, ಆದರೆ ನನ್ನನ್ನು ದೂರ ಮಾಡಬೇಡ ಎನ್ನುವಾಗ ಅವನ ಕಣ್ಣ ಹನಿಗಳು ಅವಳು ಧರಿಸಿದ್ದ ಅವನದೇ ಶರ್ಟ್ ಮೇಲೆ ಬಿದ್ದು ಇಂಗಿ ಹೋದಾಗ ಅವನ ಕಣ್ಣೀರಿನ ಬಿಸಿ ಅವಳ ದೇಹಕ್ಕೂ ತಾಗಲು, ಅಳ್ತಾ ಇದೆಯಾ ಕಿಂಗ್ ಆಫ್ ಸೈಕೋ? ಅಳ್ಬೇಡ ಗುರು, ಆಮೇಲೆ ನಮ್ಮ ಹುಡುಗನನ್ನು ಅಳಿಸಿ ಬಿಟ್ಲು ಅಂತ ನಿನ್ನ ಫೀಮೇಲ್ ಫ್ಯಾನ್ಸ್ ನನ್ನ ಹತ್ರ ಜಗಳಕ್ಕೆ ಬರ್ತಾರೆ ಎಂದು ನಗುತ್ತಾ ಅವನನ್ನು ದೂರ ಸರಿಸುವ ಪ್ರಯತ್ನ ಮಾಡುತ್ತಾಳೆ ಐಕ್ಯ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.